ನೂತನ ಅಧ್ಯಕ್ಷರಾದಂತಹ.
ಕೊರಟಗೆರೆಯಲ್ಲಿ ಕರವೇ ಸಂಘಟನೆ ಕುಂಠಿತ ಆದ ಕಾರಣ ನನಗೆ ಕರವೇ ಅಧ್ಯಕ್ಷರಾಗಿ ಆಯ್ಕೆ ಮಾಡಿದ್ದಾರೆ ಅಂತ ಕೆಎನ್ ನಟರಾಜ್ ಹೇಳಿದ್ದಾರೆ. ಕರವೇ ನಾರಾಯಣಗೌಡರ ಬಣದ ನೂತನ ಅಧ್ಯಕ್ಷರಾಗಿ ನನ್ನನ್ನು ಮರು ಆಯ್ಕೆ ಮಾಡಲಾಗಿದೆ ಅಂತ ನೂತನ ಅಧ್ಯಕ್ಷ ತಿಳಿಸಿದರು. ಬರುವ ಭಾನುವಾರ ನೂತನ ಪದಾಧಿಕಾರಿಗಳ ಆಯ್ಕೆ ಮಾಡಲಾಗುತ್ತೆ. ಸಭೆ ನಡೆದ ಬಳಿಕ ಪದಾಧಿಕಾರಿಗಳನ್ನು ಆಯ್ಕೆ ಮಾಡಲಾಗುವುದು. ಹಾಗಾಗಿ ಇದೇ ತಿಂಗಳ ಇಪ್ಪತ್ತ್ಮೂರರಂದು ಭಾನುವಾರ ಎಲ್ಲ ಗ್ರಾಮ ಶಾಖೆಯ ಪದಾಧಿಕಾರಿಗಳು, ಅಧ್ಯಕ್ಷರು ಬರಬೇಕು ಅಂತ ಹೇಳಿದರು. ಕಳೆದ ಬಾರಿ ಇದ್ದಂತಹ ಜಿಲ್ಲಾಧ್ಯಕ್ಷರ ಅಪ್ಪಣೆ ಮೇರೆಗೆ ನನ್ನ ಬದಲು ಬೇರೆ ಸಂಘಟನೆ ಗೊತ್ತಿಲ್ಲ, ದೇವರನ್ನ ತಾಲೂಕು ಅಧ್ಯಕ್ಷ ಮಾಡಿದ್ರು. ನಂತರ ಅವರ ಸಂಘಟನಾ ರೀತಿ ನೋಡಿ ಅವರು ಸರಿಯಾಗಿ ಕೆಲಸ ಮಾಡ್ತಾ ಇಲ್ಲ ಅಂತ ಜಿಲ್ಲಾಧ್ಯಕ್ಷ ಹಾಗೂ ತಾಲೂಕು ಅಧ್ಯಕ್ಷ ಇಬ್ಬರನ್ನು ಬದಲಾವಣೆ ಮಾಡಿದ್ದಾರೆ. ನಾನು ಈ ಹಿಂದೆ ನಮ್ಮ ಸಂಘಟನೆ ಯಾವ ರೀತಿ ಕೆಲಸ ಮಾಡ್ತಿದ್ವೋ ಅದೇ ರೀತಿ ಸಂಘಟನೆ ಮಾಡ್ತೇವೆ. ನೆಲ, ಜಲ, ಭಾಷೆ ಮತ್ತು ಸಾಹಿತ್ಯ ಹಾಗೂ ಕೊರಟಗೆರೆ ಭಾಗದಲ್ಲಿ ರೈಲ್ವೆ ಹಾಗೂ ರೈತರ ಸಮಸ್ಯೆಗೆ ಸಂಬಂಧಿಸಿದಂತೆ ಎಲ್ಲ ಕ್ಷೇತ್ರಗಳಲ್ಲೂ ನಾವು ಹೋರಾಟಕ್ಕೆ ಸದಾ ಮುಂದೆ ಇರ್ತೇವೆ. ಯಾವುದೇ ಕಾರಣಕ್ಕೂ ಕೊರಟಗೆರೆ ತಾಲೂಕಿನಲ್ಲಿ ಯಾವುದೇ ಪರ ವಿರೋಧ ಇಲ್ಲ. ಇಲ್ಲಿ ಎಲ್ಲರನ್ನ ಕರೆದು ವಿಶ್ವಾಸಕ್ಕೆ ತೆಗೆದುಕೊಂಡು ಸಂಘಟನೆ ಮಾಡ್ತೇನೆ. ಜನಗಳ ವಿಚಾರವಾಗಿ ನಿಂತಾಗ ನಾನು ರಾಜಕೀಯದ ಪರವಾಗಿ ಇರುವುದಿಲ್ಲ. ಜನರಿಗೆ ನ್ಯಾಯ ಕೊಡಿಸಬೇಕು. ಹಾಗಾಗಿ ಯಾವುದೇ ಇಲಾಖೆ ಇದ್ದರೂ ಸರಿ ನಾವು ಉಪವಾಸ ಸತ್ಯಾಗ್ರಹ ಮಾಡಲು ಸಹ ಮುಂದೆ ಇರ್ತೇವೆ ಎಂದರು. ಕೊರಟಗೆರೆ ಪಟ್ಟಣದ ಪಕ್ಕ ಇರುವ ಸುವರ್ಣಮುಖಿ ನದಿ ಒತ್ತುವರಿ ಆಗ್ತಾ ಇದೆ. ಇದರ ಹೋರಾಟ ಮಾಡ್ತೇವೆ. ಈ ನದಿಗೆ ಹಲವು ತ್ಯಾಜ್ಯ ವಸ್ತುಗಳು, ಕಲುಷಿತ ನೀರು ಸೇರ್ತಾ ಇದೆ. ಇದರ ಬಗ್ಗೆ ಮಾನ್ಯ ಗೃಹ ಸಚಿವರು, ಕೊರಟಗೆರೆ ಶಾಸಕರಾದಂತಹ ಡಾಕ್ಟರ್ ಜಿ ಪರಮೇಶ್ವರ್ ಅವರ ಗಮನಕ್ಕೆ ತಂದಿದ್ದೇವೆ. ಇದರ ಬಗ್ಗೆ ಮುಂದಿನ ದಿನಗಳಲ್ಲಿ ಹೋರಾಟ ಮಾಡ್ತೇವೆ ಅಂತ ಹೇಳಿದರು.
ಕಾರ್ಯಕರ್ತರು ಹೆಸರು ಕೊಡ್ಬೇಕಾ?
ಅಣ್ಣ, ಎಷ್ಟು ಇಲ್ಲಿರೋ?
ಕರವೇ ಕಾರ್ಯಕರ್ತರಿಗೂ ಕೂಡ ತುಂಬ ಹೃದಯದ ಸ್ವಾಗತ. ಇಷ್ಟು ದಿನ ಕೊರಟಗೆರೆಯಲ್ಲಿ ಸಂಘಟನೆ ಕುಂಠಿತ ಆಗಿದೆ ಅನ್ನೋ ಒಂದು ಕಾರಣಕ್ಕೋಸ್ಕರ ಇವತ್ತಿನ ದಿನ ಟಿ ಎ ನಾರಾಯಣಗೌಡರ ಆದೇಶದ ಮೇರೆಗೆ ಇವತ್ತಿನ ದಿನ ಮತ್ತೆ ಕರ್ನಾಟಕ ರಕ್ಷಣಾ ವೇದಿಕೆ ಅಧ್ಯಕ್ಷರನ್ನಾಗಿ ಎಲ್ಲ ನನ್ನ ಕೊರಟಗೆರೆಯ ಕಾರ್ಯಕರ್ತರ ಒಂದು ಆಶಯದ ಮೇರೆಗೆ, ಅವರ ಒಂದು ಒತ್ತಾಯದ ಮೇರೆಗೆ ನಟರಾಜ್ನೇ ಮತ್ತೆ ಅಧ್ಯಕ್ಷರು ಮಾಡಬೇಕು ಅಂತ ಎಲ್ಲ ನನ್ನ ಕಾರ್ಯಕರ್ತರ ಒಂದು ಒತ್ತಾಯದ ಮೇರೆಗೆ ಇವತ್ತಿನ ದಿನ ನನ್ನ ಹೋರಾಟದ ಗುರುಗಳಾದಂಥ ಟಿ ಎ ನಾರಾಯಣಗೌಡರು ಇವತ್ತಿನ ದಿನ ನನಗೆ ಕೊರಟಗೆರೆ ತಾಲೂಕು ಕರ್ನಾಟಕ ರಕ್ಷಣಾ ವೇದಿಕೆಯ ಒಂದು ಜವಾಬ್ದಾರಿಯನ್ನ ಕೊಟ್ಟಿದ್ದಾರೆ. ಹಾಗೇನೆ ಜಿಲ್ಲಾ ಉಸ್ತುವಾರಿ ಆಗಿರ್ತಕ್ಕಂಥ ನಮ್ಮ ಕಾಂತಣ್ಣವರ ಸಹಕಾರ, ಹಾಗೆ ನಮ್ಮ ಜಿಲ್ಲಾ ಅಧ್ಯಕ್ಷರಾಗಿರ್ತಕ್ಕಂಥ ಪಿ ಆರ್ ರಂಗಸ್ವಾಮಿ ಅವರು, ಹಾಗೇನೆ ಪ್ರಧಾನ ಕಾರ್ಯದರ್ಶಿ ಆಗಿರ್ತಕ್ಕಂಥ ಮನು ಅವರು, ಉಪಾಧ್ಯಕ್ಷರಾಗಿರ್ತಕ್ಕಂಥ ಯೋಗೀಶ್ ಅವರು, ಇವರೆಲ್ಲರೂ ಕೂಡ ಹಳೆಯ ನನ್ನ ಏನು ಜಿಲ್ಲಾ ಕರ್ನಾಟಕ ರಕ್ಷಣಾ ವೇದಿಕೆಯ ಎಲ್ಲ ಕಾರ್ಯಕರ್ತರು ಕೂಡ ನನ್ನ ಜೊತೆಯಲ್ಲಿ ಇವತ್ತಿನ ದಿನ ಕೊರಟಗೆರೆಗೆ ಸೂಕ್ತವಾದ ವ್ಯಕ್ತಿ ನಟರಾಜ ಅನ್ನುವಂಥ ನಿಟ್ಟಿನಲ್ಲಿ ಇವತ್ತು ನನ್ನನ್ನು ಆಯ್ಕೆ ಮಾಡಿದ್ದಾರೆ. ಹಾಗಾಗಿ ಇವತ್ತಿನ ದಿನ ನೂತನವಾಗಿ ಅಧ್ಯಕ್ಷ ಆಗಿದ್ದೀವಿ ಅನ್ನೋ ಒಂದೇ ಒಂದು ಕಾರಣಕ್ಕೋಸ್ಕರ ಇವತ್ತಿನ ದಿನ ನಾವು ತಮ್ಮೆಲ್ಲರನ್ನೂ ಕೂಡ ಕರೆದಿದ್ದು, ತಾವೆಲ್ಲರೂ ಕೂಡ ನಮ್ಮ ಮಾತಿಗೆ ಹೋಗೊಟ್ಟು ಅಭಿಮಾನದಿಂದ ಬಂದಿರೋ ತಮ್ಮೆಲ್ಲರಿಗೂ ಕೂಡ ಧನ್ಯವಾದವನ್ನ ಮತ್ತೊಮ್ಮೆ ಹೇಳ್ತೇನೆ. ಹಾಗೇನೆ ಈ ಮುಂಬರುವ ಇಪ್ಪತ್ತ ಮೂರನೇ ತಾರೀಕು ಭಾನುವಾರ ಕಾರ್ಯಕರ್ತರ ಸಭೆಯನ್ನ ಕರೀತಾ ಇದ್ದೀವಿ. ಯಾಕೆಂದ್ರೆ ಇವಾಗ ನೂತನವಾಗಿ ಮಾಡೋದ್ರಿಂದ ಎಲ್ಲ ಹೋಬಳಿ ಶಾಖೆಗಳು, ಗ್ರಾಮ ಘಟಕಗಳನ್ನ ಮತ್ತೆ ಪುನರ್ ಪುನರ್ ನಿರ್ಮಾಣ ಮಾಡುವಂತ ಕೆಲಸವನ್ನ ನಮ್ಗೆ ನಾರಾಯಣಗೌಡರು ಈಗಾಗಲೇ ಹೇಳಿದ್ದಾರೆ. ಹಾಗೇನೆ ಜಿಲ್ಲಾಧ್ಯಕ್ಷರು ಕೂಡ ಹೇಳಿದ್ದಾರೆ. ಹಾಗಾಗಿ ಎಲ್ಲ ಕೊರಟಗೆರೆಯಲ್ಲಿರ್ತಕ್ಕಂಥ ಯಾರು ಕೂಡ ಕರ್ನಾಟಕ ರಕ್ಷಣಾ ವೇದಿಕೆಯವರು ಎಲ್ಲರೂ ಕೂಡ ಈಗ ಸಾಮಾನ್ಯ ಕಾರ್ಯಕರ್ತರೇ. ತಾಲೂಕು ಅಧ್ಯಕ್ಷನನ್ನ ಒಬ್ಬನ್ನ ಹೊರತುಪಡಿಸಿ ಮಿಕ್ಕಂಥವ್ರು ಎಲ್ರಿಗೂ ಕೂಡ ಮತ್ತೊಮ್ಮೆ ಮರು ಆಯ್ಕೆಯನ್ನ ಮಾಡಿ ಎಲ್ರಿಗೂ ಕೂಡ ನಾವು ಅವ್ರಿಗೆ ಅವ್ರವ್ರಿಗೆ ಏನೇನು ಸೂಕ್ತವಾದಂಥ ಜವಾಬ್ದಾರಿ ಅನ್ನೋಂಥದ್ದನ್ನ ಜವಾಬ್ದಾರಿನ ಕೊಡ್ತೀವಿ. ದಯಮಾಡಿ ಇಪ್ಪತ್ತ ಮೂರನೇ ತಾರೀಕು ಭಾನುವಾರ, ಇದೇ ತಿಂಗಳು ಭಾನುವಾರ ಕಾರ್ಯಕರ್ತರ ಸಭೆಯನ್ನ ಕೊರಟಗೆರೆಯಲ್ಲಿ ಏರ್ಪಡಿಸ್ತಾ ಇದ್ದೀವಿ. ಹಾಗಾಗಿ ಅದಿನ್ನ ಜಾಗ ಎಲ್ಲಿ ಅಂತ ಫಿಕ್ಸ್ ಆಗಿಲ್ಲ, ಜಾಗ ಎಲ್ಲಿ ಅಂತ ಹೇಳ್ತೇನೆ. ಹಂಗಾಗಿ ಇಪ್ಪತ್ಮೂರನೇ ತಾರೀಕು ಕಡ್ಡಾಯವಾಗಿ ಅದು ಸಭೆ ಆಗುತ್ತೆ. ಆ ಸಭೆಗೆ ಕೊರಟಗೆರೆ ತಾಲೂಕಿನಲ್ಲಿರ್ತಕ್ಕಂಥ ಎಲ್ಲ ನನ್ನ ಕಾರ್ಯಕರ್ತರು, ಎಲ್ಲ ಗ್ರಾಮ ಶಾಖೆಯ, ಹೋಬಳಿಯ, ತಾಲೂಕಿನ ವಿದ್ಯಾರ್ಥಿ ಘಟಕದ, ಕಾರ್ಮಿಕ ಘಟಕದ, ಆಟೋ ಘಟಕದ ಎಲ್ಲರೂ ಕೂಡ ಅವತ್ತಿನ ದಿನ ಬಂದು ತಮ್ಮ ಸಲಹೆ ಸೂಚನೆಗಳನ್ನ ಕೊಟ್ಟು ಯಾರ್ಯಾರು ಸೂಕ್ತವಾದಂಥ ವ್ಯಕ್ತಿ ಯಾವ್ಯಾವುದಕ್ಕೆ ಅಂತ ತಾವೆಲ್ಲರೂ ಕೂಡ ಸಲಹೆಯನ್ನ ಕೊಟ್ಟು ಅವ್ರನ್ನ ಆಯ್ಕೆ ಮಾಡಬೇಕು ಅಂತ ಈ ಮಾಧ್ಯಮದ ಮುಖಾಂತರ ನಾನು ಕೇಳ್ಕೊತಾ ಇದ್ದೀನಿ. ಕಳೆದ ಹನ್ನೆರಡು ವರ್ಷದಿಂದಲೂ ಕೂಡ ನಾನು ಇಲ್ಲಿ ತಾಲೂಕು ಅಧ್ಯಕ್ಷ ಆದಾಗಿಂದಲೂ ಸಮೇತ ಎಲ್ಲ ನನ್ನ ಕಾರ್ಯಕರ್ತರು, ಎಲ್ಲ ನನ್ನ ಕರವೆಯ ಕಟ್ಟಾಳುಗಳು ರೈತರ ಪರವಾಗಿ ಹಲವಾರು ಹೋರಾಟಗಳನ್ನ ಮಾಡಿದ್ದೀವಿ. ಹಾಗೇನೆ ಸುಮಾರು ಬಾರಿ ಸವಲತ್ತುಗಳನ್ನ ತರುವಂತ ನಿಟ್ಟಿನಲ್ಲಿ, ಕಾಮಗಾರಿಗಳ ವಿಚಾರದಲ್ಲಿ ಯಾರಿಗೆ ಏನು ಬೇಕು ಅನ್ನುವಂಥ ನಿಟ್ಟಿನಲ್ಲಿ ಅವತ್ತಿಂದಲೂ ಕೂಡ ಹೋರಾಟ ಮಾಡ್ಕೊಂಡು ಬಂದಿದ್ದೀವಿ. ಮುಂದೆನೂ ಕೂಡ ಅದೇ ರೀತಿ ಹೋರಾಟ ಮಾಡಬೇಕು ಅನ್ನೋಂಥ ನಿಟ್ಟಿನಲ್ಲಿ ಇವತ್ತಿನ ದಿನ ನಮಗೂ ಕೂಡ ಆದೇಶ ಇದೆ. ಕೊರಟಗೆರೆಯಲ್ಲಿ ಸುಮಾರು ನೆನೆಗುಂದಿ ಬಿದ್ದಿರತಕ್ಕಂತಹ ಕಾಮಗಾರಿಗಳು, ಬಡವರಿಗೆ ತಲುಪಬೇಕಾಗಿರತಕ್ಕಂಥ ಸೌಲಭ್ಯಗಳು, ನೀರಿನ ವಿಚಾರದಲ್ಲಿ, ರೈಲ್ವೆ ವಿಚಾರದಲ್ಲಿ, ಟೋಲ್ ವಿಚಾರದಲ್ಲಿ ಎಲ್ಲರಲ್ಲೂ ಕೂಡ ನಮ್ಮನ್ನ ಹೀಯಾಳಿಸ್ತಾನೆ ಬಂದಿದ್ದಾರೆ ಅಂತ ನಾನಾದ್ರೂ ಭಾವಿಸ್ತೇನೆ. ಹಾಗಾಗಿ ಈ ಒಂದು ಸಂಘಟನೆ ಮುಖಾಂತರ ಅವೆಲ್ಲವನ್ನೂ ಕೂಡ ಧ್ವನಿ ಎತ್ತಂತ ಕೆಲಸವನ್ನ ಖಂಡಿತ ಮಾಡ್ತೇನೆ.
ಕರವೇ ಅಧ್ಯಕ್ಷ.
ಇದ್ದಂತ ಜಿಲ್ಲಾಧ್ಯಕ್ಷರ ನಡವಳಿ ಸಂಘಟನಾತ್ಮಕವಾಗಿ ಇರ್ಲಿಲ್ಲ ಅಂತ ಹೇಳಿ ನಾವು ಕೂಡ ಅದರಲ್ಲಿ ಪ್ರತಿಭಟನೆಯನ್ನ ಮಾಡಿದ್ವಿ. ಅದು ತಮ್ಮೆಲ್ಲರಿಗೂ ಕೂಡ ಗೊತ್ತಿದೆ, ತಾವೆಲ್ಲರೂ ಕೂಡ ವರದಿಯನ್ನು ಕೂಡ ಮಾಡಿದ್ವಿ. ಸಂಘಟನೆ ಅಂತಂದಾಗ ಅದಕ್ಕೆ ಆದಂತ ನೀತಿ ನಿಯಮಗಳಿರುತ್ತೆ, ಅದನ್ನೆಲ್ಲವನ್ನ ಹೊರತುಪಡಿಸಿ ವೈಯಕ್ತಿಕವಾಗಿ ತಗೊಂಡು ಅದನ್ನ ಬದಲಾವಣೆ ಮಾಡಿದ್ದಂಥದ್ದು. ಹಾಗಾಗಿ ಅವತ್ತು ಕೂಡ ನಾವು ಕೂಡ ಪ್ರತಿಭಟನೆಯನ್ನ ಜಿಲ್ಲಾಧ್ಯಕ್ಷರ ವಿರುದ್ಧ ಧ್ವನಿ ಎತ್ತುವಂತ ಕೆಲಸವನ್ನ ಮಾಡಿದ್ವಿ. ಹಾಗಾಗಿ ಈಗ ತುಮಕೂರು ಜಿಲ್ಲೆಯಲ್ಲಿ ಜಿಲ್ಲಾಧ್ಯಕ್ಷರನ್ನೇ ಬದಲಾವಣೆ ಮಾಡಿದ್ದಾರೆ. ವ್ಯಕ್ತಿ ವ್ಯಕ್ತಿತ್ವವನ್ನ ಗುರುತಿಸಿ ನಮ್ಮ ಹೋರಾಟದ ಗುರುಗಳಾದಂತ ರಾಜ್ಯಾಧ್ಯಕ್ಷರಾಗಿರ್ತಕ್ಕಂಥ ನಾರಾಯಣಗೌಡರು ಈಗ ಬೇರೆಯವ್ರಿಗೆ ಪಿ ಆರ್ ರಂಗಸ್ವಾಮಿ ಅನ್ನುವಂಥ ಜಿಲ್ಲಾಧ್ಯಕ್ಷರನ್ನ ಹೊಸದಾಗಿ ನೇಮಕ ಮಾಡಿದ್ದಾರೆ. ಹಾಗಾಗಿ ಸಂಘಟನೆ ನಿಯಮಾವಳಿಗಳನ್ನ ಬಿಟ್ಟು ಮುಂದಕ್ಕೆ ಬೇರೆ ಏನು ಆಗೋದಿಲ್ಲ ಅಂತ ಭಾವಿಸ್ತೇನೆ.
ಅದು ಇರಬಹುದು, ಯಾಕೆಂದ್ರೆ ಕೆಲವು ಸಾರಿ ಜಿಲ್ಲಾಧ್ಯಕ್ಷ ಹೇಳಿದ್ದನ್ನ ತಗೊಳ್ಬೇಕಾಗ್ತದೆ. ಹಾಗಾಗಿ ಪದೇ ಪದೇ ಹೋಗಿ ಚಾಡಿ ಚುಚ್ಚುವಂತ ಕೆಲಸ ಆದಾಗ ಅವ್ರಿಗೂ ಎಲ್ಲೋ ಒಂದ್ ಕಡೆ ಬೇಸರ ಆಗಿ ಆಯ್ತು ಏನೋ ಮಾಡಿ ಹೋಗು ಅಂತ ಹೇಳಿರ್ಬಹುದು. ಆದ್ರೆ ಈಗ ಅದೇ ನಮ್ಮ ರಾಜ್ಯಾಧ್ಯಕ್ಷರು ನಮ್ಮ ಕಾರ್ಯವೈಖರಿಗಳನ್ನ ಮೆಚ್ಚಿ ಅವತ್ತಿನ ದಿನ ಏನ್ ನಡೀತಾ ಇತ್ತು ಕೊರಟಗೆರೆಯಲ್ಲಿ ಚಟುವಟಿಕೆ, ಇವತ್ತಿನ ದಿನ ಏನಾಗಿದೆ ಅನ್ನೋದನ್ನೆಲ್ಲ ಮನಗಂಡು ಇವತ್ತಿನ ದಿನ ಮತ್ತೆ ಅದೇ ಜವಾಬ್ದಾರಿಯನ್ನ ನಮ್ಗೆ ವಹಿಸಿದ್ದಾರೆ.
ಇನ್ನು ಮುಂದೆ ಇನ್ನು ಮುಂದೆ ಆ ಥರ
ಖಂಡಿತ ಇದೆ. ಯಾಕೆಂದ್ರೆ ನಾವು ಹೋರಾಟನ ಸ್ಟಾರ್ಟ್ ಮಾಡಿದಾಗಿಂದಲೂ ಕೂಡ ನಾವು ಗುರುಗಳು ಅಂತ ಹೇಳ್ಬಿಟ್ಟು ನಾವು ನಮ್ಮ ರಾಜ್ಯಾಧ್ಯಕ್ಷರು ಟಿ ಎ ನಾರಾಯಣಗೌಡರನ್ನ ಅವತ್ತಿಂದನೂ ಕೂಡ ನಾವು ನೆಚ್ಕೊಂಡು ಬಂದಿದ್ದೀವಿ. ಅವರು ಕೂಡ ನಮ್ಮನ್ನ ಇನ್ ಮುಂದೆ ಕೈ ಬಿಡೋದಿಲ್ಲ. ಏನೋ ಕೆಲವೊಂದೊಂದು ಸಾರಿ ಆ, ಸಾಂದರ್ಭಿಕವಾಗಿ ನಮ್ಮ ಮೇಲೆ ಏನೋ ಸ್ವಲ್ಪ ಇರುಸು ಮುರುಸು ಆಗಿರ್ಬೋದು ಬೇರೆ ಚಾಡಿ ಮಾತುಗಳಿಂದ, ಇನ್ ಮುಂದೆ ಅದು ಆಗಲ್ಲ ಅನ್ನೋ ಒಂದು ನಂಬಿಕೆ ಇದೆ. ಹಿಂದೆ ಇದ್ದಂಥವ್ರು ಈಗಿದ್ದಂಥವ್ರು ಅನ್ನೋಂಥ ಪ್ರಮೇಯನೇ ಇಲ್ಲ. ನಾವಿಲ್ಲಿ ಬಂದಿರೋದು ನಾಡು ನುಡಿ ನೆಲ ಜಲ ಸಂರಕ್ಷಣೆ ವಿಚಾರಕ್ಕೆ, ನಮ್ಮ ಕೊರಟಗೆರೆ ತಾಲೂಕಿನ ಅಭಿವೃದ್ಧಿ ವಿಚಾರಕ್ಕೆ, ಕನ್ನಡದ ಬಾವುಟವನ್ನ ಮೊದಲು ನಾವು ಕಟ್ತೀವಿ ಅಂತ ಕೈ ಎತ್ತುವಂತ ವ್ಯಕ್ತಿಗಳನ್ನ ನಾವು ಇವತ್ತಿನ ದಿನ ಆಗ್ಲೇ ಬ್ಯಾಟ್ರಿ ಹಾಕಿ ಹುಡ್ಕುವಂತ ಸಂದರ್ಭ ಬಂದಿದೆ. ಹಾಗಾಗಿ ಹಿಂದೆ ಕಾರ್ಯಕರ್ತರು ಮುಂದೆ ಕಾರ್ಯಕರ್ತರು ಅನ್ನೋಂಥ ಭೇದ ಭಾವ ನಮ್ಮಲ್ಲಿ ಯಾವುದೂ ಇಲ್ಲ. ನಾವೆಲ್ಲರೂ ಕೂಡ ಒಗ್ಗಟ್ಟಾಗಿರ್ತೀವಿ. ಬರುವಂತವ್ರಿದ್ರೆ ಖಂಡಿತ ಸ್ವಾಗತ. ನಾವು ಯಾರನ್ನೂ ಕೂಡ ದ್ವೇಷ ಮಾಡಿಲ್ಲ. ಸಂಘಟನೆಯಲ್ಲಿ ಬಾವುಟ ಕಟ್ಟೋದೇ ಇಲ್ಲ ಅನ್ನೋಂಥ ಸಂದರ್ಭಗಳಲ್ಲಿ ಹೋರಾಟ ಮಾಡ್ತೀವಿ ಅನ್ನೋಂಥ ಬರೋ ವ್ಯಕ್ತಿನ ನಾವು ಯಾವುದೇ ಕಾರಣಕ್ಕೂ ಕಡೆಗಣಿಸೋದಿಲ್ಲ. ಧಾರಾಳವಾಗಿ ಬರ್ಬೋದು. ಈ ಕೊರಟಗೆರೆ ರಕ್ಷಣಾ ವೇದಿಕೆಯಲ್ಲಿ ವಿರೋಧ ಪರ ನಾವು ಹದಿನಾಲ್ಕು ವರ್ಷದಿಂದಲೂ ಕೂಡ ಯಾವತ್ತೂ ಕೂಡ ವಿರೋಧ ಅನ್ನೋದು ಇರಲೇ ಇರಲಿಲ್ಲ. ಅದು ಜಿಲ್ಲಾಧ್ಯಕ್ಷರ ನಡವಳಿಯಿಂದ ಅದು ವಿರೋಧ ಆಗಿತ್ತು. ಇನ್ ಮುಂದೆ ಹಂಗ ಆಗೋದಿಲ್ಲ.
ಹೋದಾಗ ಅವರು ಇಲ್ಲಿ ಏನ್ ಬಗೆಗಳಾದ್ರು ಅದನ್ನ ಅವ್ರು ಮುಂದೆ ಇಟ್ಟಾಗ ಅವರೇನೆ ಒಂದು ರೀತಿಯಲ್ಲಿ ಶಾಕ್ ಆದ್ರು, ಯಾಕೆ ಈ ರೀತಿ ಆಯ್ತು ಅಂತ ಹೇಳ್ಬಿಟ್ಟು. ಜಿಲ್ಲಾಧ್ಯಕ್ಷ ಬದಲಾವಣೆ ಆದಾಗ ಅವರ ಹತ್ರದಲ್ಲಿ ಸಂಘಟನೆ ಸಂಘಟನೆ ವಿಚಾರವಾಗಿ ಬಂದಾಗ ನಮ್ಗೆ ಯಾರಿಗೂ ಅರಿವೇ ಇದ್ದಂಗೆ ನಾನು ಸಕ್ರಿಯವಾಗಿ ಕರ್ನಾಟಕ ವೇದಿಕೆಯಲ್ಲಿ ಪ್ರಧಾನ ಕಾರ್ಯದರ್ಶಿ ಅವನು ಸೇವೆನ ನಾನು ಮಾಡೋದಕ್ಕೆ ಅವಕಾಶ.
ಏನೇನು ತ್ಯಾಜ್ಯ ಬರ್ತದೆ, ಎಷ್ಟು ಚರಂಡಿ ನೀರು ಬರ್ತದೆ, ಎಲ್ಲದನ್ನು ತಗೊಂಡೋಗಿ ನಾವು ಸುವರ್ಣಮುಖಿ ನದಿಗೆ ಹಾಕ್ತಾ ಇರೋದು. ಇದನ್ನಾಗಲೇ ನಾನು ಕಳೆದ ಬಾರಿ ನಮ್ಮ ಗೃಹ ಸಚಿವರ ಎದುರುಗಡೆನೆ ಅವರೊಂದು ಅನುದಾನ ಕೊಟ್ಟಾಗ, ಆರು ಕೋಟಿ ಅನುದಾನ ಕೊಟ್ಟಾಗ ನಾನು ಅವ್ರನ್ನ ನಾನು ರಿಕ್ವೆಸ್ಟ್ ಮಾಡಿದೆ, ದಯಮಾಡಿ ಸುವರ್ಣಮುಖಿ ನದಿ ಇದಕ್ಕೆ ಏಕ ಒಂದು ಏನ್ ಚರಂಡಿ ನೀರು ಬರ್ತದೆ ಅದನ್ನೆಲ್ಲ ತಗೊಂಡೋಗಿ ಒಂದು ಶುದ್ಧೀಕರಣ ಘಟಕ ಮಾಡಿ ಶುದ್ಧಿ ಆದ್ಮೇಲೆ ಹಳ್ಳಕ್ಕೆ ಬಿಡುವಂತ ಕೆಲಸನ ದಯವಿಟ್ಟು ಮಾಡಿಸ್ಬೇಕು ಅಂತ ನಾನು ಅವತ್ತಿನ ದಿನ ನಾನು ಮನವಿ ಮಾಡಿದ್ದೆ. ಮುಂದಿನ ದಿನಗಳಲ್ಲಿ ಅದಕ್ಕೆ ಅವಕಾಶ ಸಿಕ್ಕಿದಾಗ ಅದಕ್ಕೆ ಸಾಕಾಗುವಂತ ಒಂದು ಪ್ರಾಜೆಕ್ಟ್ ಅನ್ನ ಮಾಡಿದಾಗ ಖಂಡಿತ ಅದರ ಬಗ್ಗೆ ಮಾತಾಡ್ತೀನಿ.
ಅದೇ ರೀತಿ.
ಅದಕ್ಕೆ ಫಸ್ಟ್ಗೆ ಧ್ವನಿ ಎತ್ತಿದರೆ ನಾವು, ಅದಾದ ನಂತರ ಸಿ ಅವರು ಹೋಗಿ ಅದನ್ನೆಲ್ಲ ನೋಡಿ ಡಿ ಸಿ ಅವ್ರು ಬಂದ್ರು, ಡಿ ಸಿ ಅವರು ಹಾಕಿದ್ದಾರೆ. ಅದನ್ನ ನಾವು ಸುಮಾರು ಸರಿ ಎಷ್ಟು ಸರಿ ನಾವು ಅಲ್ಲಿ ಹೋಗಿ ಏನು ಗಂಗಾ ಪೂಜೆ ಮಾಡೋದಕ್ಕೆ ಶಾಸಕರೇ ಆಗ್ಲಿ ಅಥವಾ ನಮ್ಮ ಮಿನಿಸ್ಟರ್ಗಳೇ ಆಗ್ಲಿ ಯಾರು ಬಂದಾಗ್ಲೂ ಕೂಡ ಎದುರುಗಡೆ ತೋರಿಸಿ ನೋಡಿ ಅಣ್ಣ ಅದು ಒತ್ತುವರಿ ಆಗಿದೆ.
ಕೆರೆ ಅಲ್ಲಿದ್ದೊಂದು ಪ್ಯಾರಾಬೋಲ ಮುಚ್ಚಾಕಿದ್ದಾರೆ ಅರಣ್ಯ ಇಲಾಖೆದು.
ಅಲ್ಲ, ಕೆರೆ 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 ಪಟ್ ಕೆರೆ ಪಟ್ಟಣ ಪಂಚಾಯತ್ ಇದೆಯಾ?
ಸುಮಾರು ಸರಿ ಮನವಿ ಮಾಡಿದ್ವಿ. ಎಂ I ಅವರು
ಹ್ಞೂ
ಡಾಕ್ಯುಮೆಂಟ್ ಇಲ್ಲ ಅದು.
ಎಂ I ಅವ್ರದ್ದು. ಬಟ್ ಆದ್ರೆ ಕುಡಿಯೋ ನೀರಿನ ವಿಚಾರಕ್ಕೆ ನಮಗ್ ಬಳಕೆ ಆಗ್ತದೆ.
ಆಗ ಆ ನೀರು ಎಲ್ಲಿಗೆ ಬರ್ತಾ ಇದೆ? ಕೊರಟಗೆರೆ ಪಟ್ಟಣಕ್ಕೆ ಬರ್ತಾ ಇದೆ.
ಹೌದು ಹೌದು, ಬಳಕೆ ಆಗ್ತಾನೆ ಬಂದಿದೆ.
ಕೊರಟಗೆರೆ ಜನ ಎಲ್ಲಿಂದನೋ ದೂರಾರು ನೂರಿಂದ ಬಂದು ಬಂದು ನೆಲೆಸಿರೋರಿಗೆಲ್ಲ ನೀರು ಕೊಡ್ತಾ ಇದೆ.
ಹೌದು,
ಅದರ ಜವಾಬ್ದಾರಿ ಬರೇ ಪಟ್ಟಣ ಪಂಚಾಯತ್ ಅಲ್ಲ, ಸಂಘ ಸಂಸ್ಥೆಯವ್ರದ್ದು ತಾನೆ.
ಖಂಡಿತ.
ಹ್ಞೂ
ಹಾಗಾಗಿನೇ ನಾವು ಮುಂಚೆನೆ ಅವ್ರಿಗೆ
ಅಧ್ಯಕ್ಷ,
ಹ್ಞೂ.
ತಿಳುವಳಿಕೆ ಹೇಳಿದ್ವಿ ಕೂಡ.
ಎರಡ್ ಸಾವಿರದ ಹದಿನಾರು.